ಕೆಳಗಿನವರಲ್ಲಿ ಮಾಳವಿಕಾಗ್ನಿಮಿತ್ರಂ ಬರೆದವರು ಯಾರು? A Pushyamitra Shunga, B Banabhatta, C Kautilya, D Kalidasa. ಸರಿಯಾದ ಉತ್ತರ ಡಿ ಕಾಳಿದಾಸ. ನೆಕ್ಸ್ಟ್ ಕ್ವಶನ್, ಅವಂತಿಯ ರಾಜಧಾನಿ ಯಾವುದು? ಎ ಶೈಲಿ, ಬಿ ಉಜ್ಜಯಿನಿ, ಸಿ ಸತ್ನಾ, ಡಿ ವಲ್ಲಭಿ. ಸರಿಯಾದ ಉತ್ತರ ಬಿ ಉಜ್ಜಯಿನಿ. ನೆಕ್ಸ್ಟ್ ಕ್ವಶನ್, ವಿಕ್ರಮಚರಿತದ ಲೇಖಕರು ಯಾರು? ಎ ರವಿಕೀರ್ತಿ, ಬಿ ಮಂಗಳಾಸ, ಸಿ ನನಗೆ, ಡಿ ಬಿಲ್ಹಣ. ಸರಿಯಾದ ಉತ್ತರ ಡಿ ಬಿಲ್ಹಣ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿ ಹೊಂದಾಣಿಕೆಯಾಗಿದೆ ಗುಪ್ತ ಆಡಳಿತದಲ್ಲಿ? ಎ ಭುಕ್ತಿ ಪ್ರಾಂತ್ಯ, ಬಿ ವಿಷಯ ರಾಜ್ಯ, ಸಿ ವೀಥಿಕಾ ನಗರ, ಡಿ ಗ್ರಾಮ ಗ್ರಾಮ. ಸರಿಯಾದ ಉತ್ತರ ಬಿ ವಿಷಯ ರಾಜ್ಯ. ನೆಕ್ಸ್ಟ್ ಕ್ವಶನ್, ಅತ್ಯಂತ ಪ್ರಸಿದ್ಧ ಚೇರ ದೊರೆ? ಎ ಉಡಿಯಂಜರೇಲ್, ಬಿ ನೆಡುಂಜರಲಾದನ, ಸಿ ಸೆಂಗುಟ್ಟುವನ್, ಡಿ ಸೆಂಗಣ್ಣನ್. ಸರಿಯಾದ ಉತ್ತರ ಸಿ ಸೆಂಗುಟ್ಟುವನ್. ಕ್ವಶನ್, ವೈದಿಕ ಪದವು ವ್ರೀಹಿಯನ್ನು ಸೂಚಿಸುತ್ತದೆ. ಎ ಹತ್ತಿ, ಬಿ ಗೋಧಿ, ಸಿ ಅಕ್ಕಿ, ಡಿ ಬಾರ್ಲಿ. ಸರಿಯಾದ ಉತ್ತರ ಸಿ ಅಕ್ಕಿ. ಕ್ವಶನ್, ವಿಕ್ರಮಶೀಲ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು? A Chandragupta Maurya, B Kanishka, C Dharampala, D Pulakeshin ಎರಡು. ಸರಿಯಾದ ಉತ್ತರ ಸಿ ಧರಂಪಾಲ. ನೆಕ್ಸ್ಟ್ ಕ್ವಶನ್, ಹೆಚ್ಚಿನ ಚೋಳ ದೇವಾಲಯಗಳು ಸಮರ್ಪಿತವಾಗಿವೆ? A Ganesh, B Shiva, C Durga, D Vishnu. ಸರಿಯಾದ ಉತ್ತರ ಬಿ ಶಿವ.